ಇಂದಿನ ಪೀಳಿಗೆಯ ವಿದ್ಯಾವಂತರು ಭ್ರಷ್ಟಾಚಾರದಲ್ಲಿ ತೊಡಗದೆ ದುರಾಸೆಗಳನ್ನು ತ್ಯಜಿಸಿ ಜೀವನದಲ್ಲಿ ತೃಪ್ತಿ, ಮಾನವೀಯ ಮೌಲ್ಯಗಳು ಹಾಗೂ ಶಾಂತಿ ಸಹಬಾಳ್ವೆ ಅಳವಡಿಸಿಕೊಂಡು ದೇಶದ ಪ್ರಗತಿಗಾಗಿ ಶ್ರಮಿಸಬೇಕೆಂದು ವಿಶ್ರಾಂತ ಲೋಕಾಯುಕ್ತರಾದ ಎನ್ ಸಂತೋಷ ಹೆಗ್ಡೆ ಅವರು ಸಲಹೆ ನೀಡಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಸಾಯಿ ಪ್ಯಾಲೇಸ್ನಲ್ಲಿ ಮುಧೋಳದ ದಿವಂಗತ ಗುರುಬಸಪ್ಪ ಪಲ್ಯದ್ ಸೇವಾ ಪ್ರತಿಷ್ಠಾಪನೆಯ ಉದ್ಘಾಟನೆ, ನಿವೃತ್ತ ನ್ಯಾಯಾಧೀಶರಾದ ಎಸ್ ಜಿ ಪಲ್ಯದ್ ಅವರ ನನ್ನ ಬದುಕಿನ ಪಂಥ ಕೃತಿ ಬಿಡುಗಡೆಗೊಳಿಸಿ ಮಾತನಾಡಿದರು. ರೋಣದ ಗುಲಗಂಜಿ ಮಠದ ಗುರುಪಾದ ದೇವರು ಸಾನ್ನಿಧ್ಯ ವಹಿಸಿದ್ದರು. ಯಲಬುರ್ಗಾದ ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಬಹಿರಂಗವಾಗಿ ಹೇಳ್ತಾರೆ.
ವಿಶ್ರಾಂತ ಜಿಲ್ಲಾ ನ್ಯಾಯಾಧೀಶರಾದ ಎಸ್ ಎಚ್ ಮಿಟ್ಟಲ್ಕೋಡ್, ಸಾಹಿತಿ ಸಿದ್ದು ಯಾಪಲ್ ಮಾತನಾಡಿದರು.
ಅಂದು ಸರ್ಕಾರದ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ಹಂತಕ್ಕೆ ಬಂದದ್ದು ಹದಿನೈದು ಪೈಸೆಗೆ ಮಾತ್ರ.
ಸಮಾರಂಭದಲ್ಲಿ ಬೆಂಗಳೂರಿನ ಜಿಲ್ಲಾ ನ್ಯಾಯಾಧೀಶರಾದ ಸಂತೋಷ್ ಪಲ್ಯದ್, ವೀರಭದ್ರಪ್ಪ ಪಲ್ಯದ್, ಅಡಿವೆಪ್ಪ ಪಲ್ಯದ್, ತೆರಿಗೆ ಸಲಹೆಗಾರರಾದ K G Palyad, Eshappa Bhute, K B Dharan, Basalingappa Bhute, A B Kanavi, C H police Patil, Jyothi Palyad, Shantadevi Palyad, Pramiladevi Palyad ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತೈದರಲ್ಲಿ Durga ಆಗಿ ಇವತ್ತು ಒಂದು ಪಾಯಿಂಟ್ ಹದಿನೈದು ಪೈಸೆ. ಎಂಥ ಅಭಿವೃದ್ಧಿ!
ವರದಿ V S Shivappanamatha, Samaya T V K news, Yelburga.
ರಾಜಕೀಯ ರಾಜಕೀಯ ಪಕ್ಷವೆಲ್ಲ ನಿಮ್ದು ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತಾರೆ. ಪಬ್ಲಿಕ್ ಆಗಿ ಬಂದದ್ದು ಪೇಪರಲ್ಲಿ. ಅವರು ದೂರು ದೂರಿದವರನ್ನು ಕೇಳ್ತಾರೆ, ನಿಮ್ಮ ಕಾಲದಲ್ಲಿ ಎಷ್ಟಿತ್ತಂದ್ರೆ ನಿಮ್ಮಷ್ಟಿರಲಿ. ನನ್ನ ಅನಿಸಿಕೆಯಲ್ಲಿ ಬಹಳ ದೊಡ್ಡ ಮಾನವೀಯತೆಯ ಕರ್ತವ್ಯ. ಅದಕ್ಕೆ ನಾನು ಪಲ್ಯದ ಕುಟುಂಬದವರನ್ನು ಅಭಿನಂದಿಸ್ತಾ ಇದ್ದೇನೆ. ಈ ಒಂದು ಭಾವನೆ, ನಾನು ನನ್ನಿಂದ ಆದಷ್ಟು ಸಹಾಯ ಇನ್ನೊಬ್ಬನಿಗೆ ಮಾಡಬೇಕನ್ನೋ ಭಾವನೆ ಅವ್ರಿಗೆ ಬಂದರೆ ಬಹಳ ಉತ್ತಮವಾದ ಸಮಾಜವನ್ನು ಕಟ್ಟಬಹುದು ಅನ್ನೋದು ನನ್ನ ಅನಿಸಿಕೆ. ಅದೇ ರೀತಿ ನಾನು ನನ್ನ ಲೋಕಾಯುಕ್ತದ ಕೆಲವು ಅನುಭವಗಳನ್ನು ನಿಮ್ಮ ಮುಂದೆ ಇಡ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂಥ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಭಾಳಷ್ಟು ಜನರು ಸುಖವಾಗಿದ್ರಂತ ತಿಳ್ಕೊಂಡಂತಹ ವ್ಯಕ್ತಿ ನಾನು. ಲೋಕಾಯುಕ್ತಕ್ಕೆ ಬಂದ ಸ್ವಲ್ಪ ಸಮಯದಲ್ಲೇ ಭಾಳಷ್ಟು ಅನ್ಯಾಯವನ್ನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ಯೋಚನೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ತಪ್ಪು ಮಾಡಿದ್ದವ್ರನ್ನ ಶಿಕ್ಷಿಸ್ತಾ ಇತ್ತು. ಉದಾಹರಣೆಗೆ, ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ಅಥವಾ ತಪ್ಪು ಮಾಡಿದರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅದು ಕೋರ್ಟ್ ಶಿಕ್ಷೆ ಅಲ್ಲ, ಸಮಾಜದ ಶಿಕ್ಷೆ ಆಗಿತ್ತು. ಅದು ತಪ್ಪು ಮಾಡಿದ್ದವನಿಗೆ.
ತಂದೆ ಮತ್ತು ತಾಯಿ.
ಆ ನೆನಪು ಅವರ ಆಶೀರ್ವಾದ ಇದ್ರೆ ಸಾಕು, ಯಾವ ಭಗವಂತನ ದೇವರ ಆಶೀರ್ವಾದ ಕೂಡ ಸ್ವಾಮಿಗಳು ಸನ್ಯಾಸಿಗಳ ಆಶೀರ್ವಾದ ಬೇಕಾಗಿಲ್ಲ, ತಾಯಿ ಆಶೀರ್ವಾದ ಒಂದಿತ್ತಂದ್ರೆ. ಅಂಥ ಒಂದು ಪಲ್ಯದವರ ಮನಿತನ ಬಹುಶಃ ಅರವತ್ತನೇ ಇಸ್ವಿಯಿಂದ ಆ ಮನಿತನಕ್ಕೂ ನನಗೂ ಸಂಬಂಧ. ಯಾಕಂದ್ರೆ ಅವರು ಮುಧೋಳದವರು, ನಾನು ಮುಧೋಳದವರು. ಪ್ರಾಥಮಿಕ ಶಾಲೆ ಎಲ್ಲ ಮುಧೋಳದಲ್ಲೇ ಆಗಿದೆ. ನಮ್ಮ ದಿವಂಗತ ಗುರುಬಸಪ್ಪ ಗೌಡರು ಮಾಲಿ ಪಾಟೀಲ್ರು, ಮುಧೋಳ ಗ್ರಾಮದ ಈ ಗೌಡಿಸ್ ಪಾಟೀಲ್ರು, ಆ ಪಾಟೀಲ್ರು ಅಂತ ಇರ್ತಾರೆ, ಮಾಲಿ ಪಾಟೀಲ್ರು. ನಿತ್ಯ ಅವರು ದೇಸಾಯರ ಮನೆಗೆ ಹೋಗ್ಬೇಕಾರೆ ಅವಾಗ ಕೋರ್ಟು ಅಥವಾ ನ್ಯಾಯಾಲಯ ಅಂತಂದ್ರೆ.
ನಂತರ ಪ್ರತಿಷ್ಠಿತ ರಾಜಕಾರಣಿಗಳ ಕೊರಳಿಗೆ ಉರುಳಾಗಿ ರಾಜ್ಯದ ರಾಜಕಾರಣದ ಸಿಂಹಾಸನದ ಗದ್ದುಗೆಗಳೇ ಅಗಳಾಡಿದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಹೀಗಾಗಿ ಸನ್ಮಾನ್ಯ ಸಂತೋಷ ಹೆಗಡೆಯವರು ಭ್ರಷ್ಟಾಚಾರದ ವಿರುದ್ಧ.
ಬಾಗಲಂತಿದ್ದು, ಕಿಟಕಿ ಅಂತಿದ್ರು, ಆದ್ರೆ ಮುಟ್ಟಿದ್ರೆ ಬೀಳ್ತಿದ್ದವು. ಅಲ್ಲಿ ನಾವು ಇದ್ದೆವು. ಮುಂದೆ ಅಲ್ಲಿಂದ ನಾವು ಎರಡು ವರ್ಷ ಕೋರಮಂಗಲ ಬಡಾವಣೆಗೆ ಹೋದೆವು. ನಮಗೆ ಇಬ್ಬರು ಮಕ್ಕಳು ಸಣ್ಣವರು, ಅವರು ಆರು ವರ್ಷ ನಾಲ್ಕು ವರ್ಷದವರು. ನಾವೆಲ್ಲೇ ಹೋಗೋದಾದ್ರೆ ಅವ್ರ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ವಿ. ಶಾಂತಕ್ಕ ಇದಾರಲ್ಲ, ಅವರು ಅವ್ರು ನೋಡ್ಕೋತಾ ಇದ್ರು. ಹೀಗಾಗಿ ಪಲ್ಯದವರ ನಮ್ಮ ಸಂಬಂಧ ಬರೀ ಅಧಿಕಾರದ ಸಂಬಂಧ ಅಲ್ಲ. ಆದ್ರಿಂದ ನಾವು ನಮ್ಮ ಜೀವನದಲ್ಲಿ.
ಪುಣ್ಯವಂತರಂದ್ರ ಅವ್ರ ಲೆಗಸಿ ಏನಂದ್ರ, ಅವ್ರ ತಂದೆನೇ ಆ ಕಾಲಕ್ಕ ಸುಪ್ರೀಂ ಕೋರ್ಟ್ನಲ್ಲಿದ್ದವರು, ಅವ್ರ ತಂದೆ ಆ ಕಾಲಕ್ಕೆ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದವರು, ಆ ಪಾರ್ಲಿಮೆಂಟಿನ ಸ್ಪೀಕರ್ ಆಗಿದ್ದವರು. ಇನ್ನು ಅಂಥವ್ರ ಮಕ್ಕಳಿಗೆ ಸಿಕ್ಕ ಸಂಸ್ಕಾರದಿಂದ ಅವರು ಎರಡನೇ ತಲೆಮಾರಿನ ಸ್ಟ್ಯಾಂಡರ್ಡ್ ಸಿವಿಲೈಸ್ಡ್ ಪರ್ಸನಾಲಿಟೀಸ್. ಅವ್ರ ಮೌಲ್ಯಗಳ ಜೊತೆಗೆ ನಮಗೇನಾಯ್ತು, ನಾವು ವ್ಯಾಪಾರ, ಮಿಟ್ಲಕೋಡ್ ಸಾಹೇಬ್ರ ವ್ಯಾಪಾರ ಇತ್ತು, ಹೊಲ ಕಳ್ಕೊಂಡೆ, ಜಡ್ಜ್ ಆದೆ ಅಂತ ಹೇಳಿದ್ರು. ನಮಗ ಮೌಲ್ಯಗಳನ್ನು ಉಳಿಸಿ.
ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಸುಂದರ ಕಾರ್ಯಕ್ರಮದ ಕಾರಣಭೂತರಾದಂಥ ಎಸ್ ಜಿ ಪಲ್ಲೇದವರೇ.